ಎಲ್ರಿಗೂ ನಮಸ್ಕಾರ welcome to Sri Parvathi Optics YouTube ಚಾನಲ್ಗೆ ಇವತ್ತು ಇದೊಂದು ಸ್ಪೆಕ್ಟಿಕಲ್ ಪ್ರಿಸ್ಕ್ರಿಪ್ಷನ್ ಕೇಸ್ ಸ್ಟಡಿ ನೋಡೋಣ ಆ, ನೋಡಿ ಇದೊಂದು ಐಸೈಟ್ ಪವರ್ ಇವ್ರದ್ದು ಏನಿದೆ ಅಂದರೆ ರೈಟ್ ಐಲಿ ಸ್ಪೆರಿಕಲ್ ಸಿಲಿಂಡರ್ ಆಕ್ಸಿಸ್ ಇರುತ್ತೆ ಸಿಲಿಂಡ್ರಿಕಲ್ ಬಂದಾಗ ಆಕ್ಸಿಸ್ ಬರೋದು ಇದು ರೈಟ್ I power ಇದು left eye power right eye ಬಂದು minus five point five zero with minus three point five cylinder ಇದೆ ಸಿಲಿಂಡರ್ ಬಂದಾಗ ಟ್ವೆಂಟಿ ಆಕ್ಸಿಸ್ ಇದೆ ಇದಕ್ಕೆ ಮತ್ತು ಲೆಫ್ಟ್ I ಕೂಡ minus five point five zero three point five cylinder one sixty axis ಇದೆ ಆಕ್ಸಿಸ್ ಚೇಂಜ್ ಪವರ್ ಸೇಮ್ ಇದೆ ಆಕ್ಸಿಸ್ ಮಾತ್ರ ಚೇಂಜ್ ಇದೆ ಇದು ಪವರ್ ಜಾಸ್ತಿ ಇರೋದ್ರಿಂದ ಗ್ಲಾಸ್ ದಪ್ಪ ಬರುತ್ತೆ ಅವರು ಸೆಲೆಕ್ಟ್ ಮಾಡಿರೋ ಫ್ರೇಮ್ ಬಂದು ಈ ಫ್ರೇಮ್ ಸೆಲೆಕ್ಟ್ ಮಾಡಿರೋದು ಅವ್ರಿಗೆ ಅರೌಂಡ್ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಏಜ್ ಇದೆ ಈಗೆಲ್ಲ ಬಿಗ್ ಸೈಜ್ ಫ್ರೇಮ್ ಟ್ರೆಂಡ್ ಇದೆ ಇದು ಯೂತ್ಸ್ ಎಲ್ಲ ಅದೇ ಥರ ಫ್ರೇಮ್ಸ್ ಲೈಕ್ ಮಾಡ್ತಾರೆ ಬಟ್ ಅವರು ಈ ಥರ ಶೆಲ್ ಫ್ರೇಮ್ ತಗೊಂಡಿದ್ದಾರೆ ಈ ಥರ ಫ್ರೇಮ್ ತಗೊಂಡಾಗ ಥಿಕ್ನೆಸ್ ಇದ್ರೂ ಸ್ವಲ್ಪ ಕವರ್ ಆಗುತ್ತೆ ಅವರು ಸ್ವಲ್ಪ ಪವರ್ ಜಾಸ್ತಿ ಇದ್ದಾಗ glass size spectacle frame size ದೊಡ್ಡದಿದ್ದಷ್ಟು glass ದಪ್ಪ ಬರುತ್ತೆ ಬಟ್ ಇವ್ರಿಗೆ ನಾವು ಯಾವ ಗ್ಲಾಸ್ ಸಜೆಸ್ಟ್ ಮಾಡಿದ್ವಿ ಅಂದರೆ ಏಕೆಂದರೆ ಪವರ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹೈಯರ್ ಇಂಡೆಕ್ಸ್ ತಗೋಬೇಕು normal index one point five zero one point five six one point six one ಹಾಕಿದ್ರು ಕೂಡ ಸ್ವಲ್ಪ ಥಿಕ್ನೆಸ್ ಬರುತ್ತೆ one point six seven index ಇವ್ರಿಗೆ ನಾವು ಅಡ್ವೈಸ್ ಮಾಡಿದ್ದೀವಿ ಒನ್ ಪಾಯಿಂಟ್ ಸಿಕ್ಸ್ ಸೆವೆನ್ ಅವರು ಆರ್ಡರ್ ಕೊಟ್ಟಿದ್ದಾರೆ ಈ ಫ್ರೇಮ್ಗೆ one point six seven index ಏನಕ್ಕೆ one point six seven index ಅಂದಾಗ power one one point five one two ಇದ್ದಾಗ ಅವ್ರಿಗೆ ಒನ್ ಪಾಯಿಂಟ್ ಫೈವ್ ಸಿಕ್ಸ್ ಇಂಡೆಕ್ಸೇ ಹೋಗ್ಬೋದು ಅಥವಾ ತ್ರೀ ಇದ್ರೂ one point six one index ಹೋಗ್ಬೋದು ಫೋರ್ ಮೇಲೆ ಇರೋದ್ರಿಂದ ಇನ್ನೂ ಗ್ಲಾಸ್ ದಪ್ಪ ಬರುತ್ತೆ one point six one index ಹಾಕಿದ್ರು ಕೂಡ ಇದು one point six one index ಅದಾಕಿದ್ರು ಕೂಡ ಸ್ವಲ್ಪ ದಪ್ಪ ಬರುತ್ತೆ ಏಕೆಂದರೆ minus five point five ಇತ್ತು ತ್ರೀ ಪಾಯಿಂಟ್ ಫೈವ್ ಇರೋದ್ರಿಂದ one point six seven index ಅವ್ರಿಗೆ ನಾವು ಅಡ್ವೈಸ್ ಮಾಡಿದ್ದೀವಿ ಅದೇ ಆರ್ಡರ್ ಕೊಟ್ಟಿದ್ದಾರೆ ಇದು Eaglite one point six seven Enterprise ಕಂಪನಿಯ Eaglite one point six seven index advice ಮಾಡಿದ್ದೀವಿ ಕಸ್ಟಮರ್ಗೆ ಇದನ್ನೇ ಆರ್ಡರ್ ಕೊಟ್ಟಿದ್ದಾರೆ ಇದೇನಂದರೆ ನಾರ್ಮಲ್ ಒನ್ ಪಾಯಿಂಟ್ ಸಿಕ್ಸ್ ಒನ್ಗಿಂತ ಫಿಫ್ಟೀನ್ ಪರ್ಸೆಂಟ್ ತಿನ್ ಇರುತ್ತೆ ಈ ಲೆನ್ಸಸ್ಸು ಒನ್ ಪಾಯಿಂಟ್ ಸಿಕ್ಸ್ ಜೀರೋಗಿಂತ ಇದು ಫಿಫ್ಟೀನ್ ಪರ್ಸೆಂಟ್ ತಿನ್ ಇರುತ್ತೆ ಮತ್ತು with blue light protective glasses six seven one point six seven index M R seven ಅಂತಲೂ ಕೂಡ ಕರಿತೀವಿ ಅವ್ರಿಗೆ one point six seven index ಅವ್ರಿಗೆ ರೇಟ್ ಕಡಿಮೆ ಇರಬೇಕು ಕ್ವಾಲಿಟಿನೂ ಇರಬೇಕು ಬಟ್ ಬ್ರ್ಯಾಂಡ್ ಲೆನ್ಸ್ ತುಂಬ ಬ್ರ್ಯಾಂಡ್ ಲೆನ್ಸ್ ಏನು ಬೇಡ ನನಗೆ ಅಂತ ಹೇಳಿದರು ಅವ್ರಿಗೆ ಈಗಲೈಟ್ ಸಿಕ್ಸ್ ಸೆವೆನ್ ಇಂಡೆಕ್ಸ್ ನಾವು ಅಡ್ವೈಸ್ ಮಾಡಿದ್ವು ಅದರ ಫಿಟ್ಟಿಂಗ್ ಕಳಿಸ್ತೀವಿ ಈಗ ಆಫ್ಟರ್ ಯಾವ ಥರ ಥಿಕ್ನೆಸ್ ಯಾವ ಥರ ಬರುತ್ತೆ ಸಿಕ್ಸ್ ಸೆವೆನ್ ಇಂಡೆಕ್ಸ್ ಅಂತಲೂ ಕೂಡ ನೋಡೋಣ
ಇದು one point six seven blue light protective glasses unbreakable glasses lens ಈ ಥರ ಇದೆ ಈಗ ಸ್ಪೆಕ್ಟಾಕಲ್ ಲೆನ್ಸ್ ಈಗ ಇದನ್ನ ಫಿಟ್ಟಿಂಗ್ ಕಳ್ಸೋಣ ಫಿಟ್ಟಿಂಗ್ ಆದಮೇಲೆ ಆ ಫ್ರೇಮ್ ಯಾವ ಥರ ಥಿಕ್ನೆಸ್ ಬರುತ್ತೆ ನೋಡೋಣ ಇವಾಗ
ಈ ಫ್ರೇಮ್ಗೆ one point six seven Eaglite glass fit ಆಗಿದೆ ಗ್ಲಾಸ್ ಅಂದರೆ unbreakable glasses fibre lenses with double side scratch resistant coating ಇರುತ್ತೆ with blue light protective glass with anti reflection smudge resistant coating ಇರುತ್ತೆ ವಾಟರ್ ರೆಸಿಸ್ಟೆಂಟ್ ಕೋಟಿಂಗ್ ಇರುತ್ತೆ ಇಷ್ಟೆಲ್ಲ ಕೋಟಿಂಗ್ ಈ ಗ್ಲಾಸ್ ಹೊಂದಿರುತ್ತೆ ಆ, ಇದರ ಬೆಲೆನೂ ಕೂಡ ತುಂಬಾ ರೀಸನಬಲ್ ಇರುತ್ತೆ ಎಂಟರ್ಪ್ರೈಸ್ ಕಂಪನಿದು ಈಗ option five point five three point five cylinder ಇದೆ ಬೋತ್ ಸೇಮ್ ಇದೆ ಸಿಲಿಂಡರ್ ಹೈ ಇರೋದ್ರಿಂದ ಇದರ ಪ್ರೈಸ್ ಕೂಡ ನೋಡಿ ಯಾಕೆ ಸಿಲಿಂಡರ್ ಜಾಸ್ತಿ ಇರೋದ್ರಿಂದ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಏನಾದ್ರು ಸಿಲಿಂಡ್ರಿಕಲ್ ಮೈನಸ್ ಟೂ ಒಳಗಡೆ ಇತ್ತಂದರೆ ಅದರ ಪ್ರೈಸ್ ಬಂದು six seven index three thousand five hundred ಇರ್ತಿತ್ತು ಇದಕ್ಕೆ ನಾವು ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಟ್ಟಿರ್ತೀವಿ ನಮ್ಮ ಕಸ್ಟಮರ್ಸ್ಗೆ ಫ್ರೇಮ್ ಕೂಡ ಫ್ರೀ ಇರುತ್ತೆ ನೋಡಿ, ಈ ಥರ ಥಿಕ್ನೆಸ್ ಈ ಥರ ಬಂದಿದೆ ನೋಡಿ. ಒನ್ ಪಾಯಿಂಟ್ ಈ ಪವರ್ಗೆ ನೋಡಿ ಥಿಕ್ನೆಸ್ ಆಲ್ಮೋಸ್ಟ್ ಕವರ್ ಆಗಿಬಿಟ್ಟಿದೆ. ಥಿಕ್ನೆಸ್ ಆಚೆ ಬಂದೇ ಇಲ್ಲ ರಿಮ್ಮಿಂದ. ಈ ಥರ ಫ್ರೇಮ್ ದೊಡ್ಡ ಬಿಗ್ ಸೈಜ್ ಫ್ರೇಮ್ ತೊಗೊಂಡಿದ್ರು ಅವರು. ಥಿಕ್ನೆಸ್ ಆಲ್ಮೋಸ್ಟ್ ಕವರ್ ಆಗಿದೆ, ಆಚೆ ಬಂದಿಲ್ಲ. ನಾನು ಇದನ್ನು ಒಂದ್ಸತಿ ವೇರ್ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಈಗಲೇ ಲೆನ್ಸ್ ಕವರ್ ಇದು, ಇದರಲ್ಲಿ ಇರ್ತಕ್ಕಂಥ ಗ್ಲಾಸಿಗೆ ಇದಕ್ಕೆ ಫಿಟ್ಟಾಗಿದೆ.
ನೋಡಿ, ಈ ಥರ ಇದೆ. Point six seven index glass thickness ರಿಮ್ಮಿಂದ ಆಚೆ ಬಂದಿಲ್ಲ.
ಇದು with blue light protective glasses. ಅದೊಂದು ಸತಿ ನೋಡೋಣ. ಅಂದರೆ ಮೊಬೈಲ್ ಅಥವಾ ಕಂಪ್ಯೂಟರ್ ಮುಂದೆ ಎಷ್ಟೇ ಹೊತ್ತು ವರ್ಕ್ ಮಾಡಿದ್ರು ಆ ಬ್ಲೂ ಲೈಟ್ನ ಕಟ್ ಮಾಡುತ್ತೆ ಇದು. ಈ ಥರ ನಿಮ್ಮದು ಕೂಡ ಏನಾದರೂ I power ಇದ್ದು, ಈ ಪವರ್ ಇದ್ದು minus five point five six seven ಇದ್ದಾಗ ನಿಮಗೇನಾದ್ರು ಈ ಥರ ಥಿನ್ ಲೆನ್ಸಸ್ ಬೇಕಂದರೆ ನೀವು ನಮಗೆ ಕಾಲ್ ಮಾಡ್ಬೋದು. ಇದೇ ಥರ ಸ್ಪೆಕ್ಟಕಲ್ಸ್ನ ನಿಮಗೂ ಕೂಡ ಮಾಡಿಕೊಡ್ತೀವಿ. ನಿಮ್ಮ ಪ್ರಿಸ್ಕ್ರಿಪ್ಷನ್ನ ಕಳಿಸ್ಕೊಡ್ಬೇಕು ಮತ್ತು ನಾವು ಫ್ರೇಮ್ ಮತ್ತು ಗ್ಲಾಸ್ ಬಗ್ಗೆ ನಾವು ಸಜೆಸ್ಟ್ ಮಾಡಿ ನಿಮಗೆ ಈ ಥರ ಸ್ಪೆಕ್ಟಕಲ್ಸ್ನ ನೀವು ಬೇರೆ ಕಡೆ ಇದ್ರೂ ಕೂಡ ನಾವು ನಿಮ್ಗೆ ಕೊರಿಯರ್ ಮುಖಾಂತರ ಕೂಡ ಕಳಿಸ್ಕೊಡ್ತೀವಿ. ಅಥವಾ ಬೆಂಗಳೂರಲ್ಲಿದ್ದರೆ ನಮ್ಮ ಸ್ಟೋರ್ಗೆ ವಿಸಿಟ್ ಮಾಡ್ಬೋದು. ಶ್ರೀ ಪಾರ್ವತಿ ಆಪ್ಟಿಕ್ಸ್ಗೆ ನ್ಯೂ ತಿಪ್ಪಸಂದ್ರದಲ್ಲಿದೆ, ಇಂದಿರಾನಗರದ ಹತ್ರ. ಇಲ್ಲಿಗೂ ಕೂಡ ಬರ್ಬೋದು. ಅಥವಾ ನೀವು ದೂರ ಇದ್ದರೆ ಫೋನ್ ಕಾಲ್ ಮುಖಾಂತರ ಕೂಡ ಆರ್ಡರ್ ಮಾಡ್ಬೋದು.
ಇಷ್ಟು ಹೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದಗಳು.